ಇಬ್ರು ನೋಡಿ ಬೈಬಿಡಪ್ಪ ತಾಯಿ, ನಿಮ್ಮ ಮುಷ್ಟಿ ನೋಡಿದ್ರೆ ನಂಗೆ ಭಯ ಆಯ್ತದೆ, ಬೈತೀಯ ಅಂತ. ಬಟ್ಟೆನೂ ಚೆನ್ನಾಗಿದೆ, ನಾನು ಹಾಕಿರೋ ಡ್ರೆಸ್ಸು ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದು ಏನೋ ಒಂದು ನಾಟಕದಲ್ಲಿ ಪಾತ್ರ ಮಾಡ್ದಂಗೆ ಆಗ್ಬಿಟ್ಟಿದೆ.
ನನ್ನ ಕೈ ನೋಯ್ ಕೈ ನೋಯ್ತದೆ.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ, ಚೆನ್ನಾಗಿ ಹೇಳ್ತೀರಾ? ಹೇಳಮ್ಮ, ಚೆನ್ನಾಗಿದೆ. ಮಕ್ಕಳ ಜೊತೆ ಇರ್ಬೇಕಾರೆ ಹೇಳಿ.
ಮಗಳು ಮಾಡ್ರಿ ಬೆಳಕು.
ಇರಲಿ. ಹ್ಞೂ, ಆಯಿತು, ಶುರು ಮಾಡೋಣ. ಒಂದೇ ಸಲ ಹೇಳಮ್ಮ, ಚೆನ್ನಾಗಿದೆ ಹೇಳಿ.
ಮಾಡಿದ್ರೆ ತೋರಿಸಿ, ಮಾಡಿದ್ರೆ ತೋರಿಸಿ.
ನಾನು ಆಡುವಾಗ ಬೇಕಾದ್ರೆ ಮಾಡ್ಕೋ, ನನ್ನ ಮನಸ್ಸು ಬರಬೇಕಲ್ಲ.
ಅದು ತೋರಿಸ್ತೀನಿ, ಬರುತ್ತೀಗ.
ಏ ಟಿಕ್ ಟಾಕ್ ತಲೆ ಬಚ್ಕೋ.
ನಮ್ಮ ತಂದೆ ಒಂದು ಹೇಳ್ತೀರಂತೆ, ನಮ್ಮ ತಾಯಿ ಮದುವೆದಾಗ ಬಾಯಿಲಿ ಅರ್ಧಂಡಿ ಕೋಟೆ ತೋರಿಸ್ಕೊಡ್ತೀನಿ ನಿಂಗೆ, ಅರಮನೆ ನೋಡ್ಕೊಂಬರೋಣ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟಿದೆ.
ಇಲ್ಲ, ಚೆನ್ನಾಗಿ. ಹ್ಞೂ,
ಬಾರೆ ಸಖಿ ಚಂದ್ರಮುಖಿ ಚಿತ್ರಿ ಕೆಳಗೆ
ಏನಮ್ಮ
ಹಂಗಂತ ಹೇಳಿದ್ರಂತೆ. ಅದು ನಂಗೆ ಹೇಳ್ಕೊಟ್ರು. ನಮ್ಮಪ್ಪ ಇಷ್ಟೊಂದು ಇದ ಅಂತ ನನಗೆ ಸಂತೋಷ ಆಯಿತು.
ಬನ್ನಿ.
ಹಂಗೆ ಇವತ್ತು ನಾನು ಅದನ್ನ ಜ್ಞಾಪ ಹಾಂ
ಯಾವ್ದಾದ್ರು ಹಾಡು ಹೇಳಿ. ಹೇಳಿದ್ರಲ್ಲ ಸುಂದರ ಅಂತಂದ್ರೆ ಅರ್ಥ ಕೇಳಿ.
ಈಗ ನೋಡಿ ಇಲ್ಲಿ ಹೇಳ್ಸಿ.